ಕಲಿಯುಗದಲ್ಲಿ ಅಯೋಧ್ಯೆಯನ್ನ ಕಾಪಾಡಿದರು ಬಜರಂಗ ಬಲಿ. ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾವು ಮಾಡುವ ಪ್ರತಿ ವಿಡಿಯೋವು ತಕ್ಷಣ ನಿಮಗೆ ಸಿಗುತ್ತದೆ. ಅಯೋಧ್ಯೆ ಶ್ರೀರಾಮಚಂದ್ರರ ಜನ್ಮಭೂಮಿ, ಹಿಂದೂಗಳ ಪವಿತ್ರ ಭೂಮಿ. ಈ ಭೂಮಿಯ ಮೇಲೆ ಆಗಂತುಕರ ಕಣ್ಣು ಕೂಡ ಬಿದ್ದಿದೆ. ಹೌದು, ಈ ಹಿಂದೆಯೂ ಕೂಡ ಬಿದ್ದಿತ್ತು. ಸಾವಿರದ ಒಂಬೈನೂರ ತೊಂಬತ್ತ ಎರಡರ ನಂತರ ಅಯೋಧ್ಯೆಯ ಮೇಲೆ ಆದ ಆಕ್ರಮಣಗಳು ಕಡಿಮೆ ಏನಲ್ಲ. ಇದನ್ನು ತಡೆಯುವಲ್ಲಿ ಉತ್ತರ ಪ್ರದೇಶದ ಪೊಲೀಸರು ಯಶಸ್ವಿಯೂ ಕೂಡ ಆಗಿದ್ದಾರೆ. ಇಂಥದ್ದೇ ಒಂದು ಘಟನೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಅಯೋಧ್ಯೆಯಲ್ಲಿ ನಡೆಯಿತು. ಹೌದು ಸ್ನೇಹಿತರೆ, ಅಯೋಧ್ಯೆಯ ನೆಮ್ಮದಿಗೆ ಬೆಂಕಿ ಇಡಲೆಂದೇ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಆಗಂತುಕರು ಬಾಂಬನ್ನ ಇಟ್ಟಿದ್ದರು. ಜನವರಿ ಇಪ್ಪತ್ತೆರಡರಂದು ಈ ಘಟನೆ ನಡೆಯುತ್ತೆ. ಈ ವಿಚಾರ ತಿಳಿದಂತಹ ಪೊಲೀಸರು ಹಾಗೂ ಬಾಂಬ್ ನಿಷ್ಕ್ರಿಯ ದಳ ಬಾಂಬನ್ನ ಪತ್ತೆ ಹಚ್ಚುವಲ್ಲಿ ಮುಂದಾಗುತ್ತಾರೆ. ಕೆಲವು ಬಾಂಬ್ಗಳನ್ನು ಕೂಡ ನಿಷ್ಕ್ರಿಯ ಮಾಡ್ತಾರೆ. ಅದರ ಜೊತೆಗೆ ಇನ್ನೊಂದು ಬಾಂಬನ್ನ ಹನುಮಾನ್ ಗರಿಹಿಯಲ್ಲಿ ಇಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಹೌದು ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಅತ್ಯಂತ ಪುರಾತನವಾದ ದೇವಸ್ಥಾನ ಅಂತ ಹೇಳಿದ್ರೆ ಹನುಮಾನ್ ಗರ್ಹಿ. ಇದರಲ್ಲಿ ಬಾಂಬ್ ಇಟ್ಟಿರುವಂಥದ್ದು ತಿಳಿಯುತ್ತೆ. ತಕ್ಷಣ ಪೊಲೀಸರು ಹನುಮಾನ್ ಗರ್ಹಿಗೆ ಹೋಗ್ತಾರೆ. ಹನುಮಂತ ದೇವಸ್ಥಾನದಲ್ಲಿ ಹಳೆಯ ದೇವಸ್ಥಾನ, ಆ ದೇವಸ್ಥಾನದಲ್ಲಿ ಬಾಂಬನ್ನ ಎಲ್ಲಿಟ್ಟಿದ್ದಾರೆ ಅಂತ ಹುಡುಕೋದು ತುಂಬಾ ಕಷ್ಟದಾಯಕವಾಗಿರುತ್ತೆ. ಇಂತಹ ಸ್ಥಿತಿಯಲ್ಲಿ ಪೊಲೀಸರು ತಲೆ ಕೆಡಿಸ್ಕೊಂಡು ನಿಂತಿರ್ಬೇಕಾದ್ರೆ ಒಂದು ವಾನರ ಕುಡಿಯುವ ನೀರಿನ ತೊಟ್ಟಿಯ ಬಳಿ ಇರುತ್ತೆ. ಅದು ಏನ್ ಮಾಡ್ತಾ ಇರುತ್ತೆ ಅಂತ ಹೇಳಿದ್ರೆ ಒಂದು ವಯರ್ನ ಬಾಯಲ್ಲಿ ಕಚ್ಚಿ ಕಚ್ಚಿ ಅಗಿತಾ ಇರುತ್ತೆ. ಇದನ್ನ ನೋಡಿದಂತಹ ಪೊಲೀಸರು ಆ ವಾನರವನ್ನ ಓಡಿಸಲು ಬಾಳೆಹಣ್ಣನ್ನ ಎಸಿತಾರೆ. ವಾನರವು ಕೂಡ ಅಲ್ಲಿಂದ ಓಡುತ್ತೆ. ಪೊಲೀಸರಿಗೆ ಸಂಶಯ ಶುರುವಾಗುತ್ತೆ. ಒಂದು ವೇಳೆ ಈ ಕುಡಿಯುವ ನೀರಿನ ತೊಟ್ಟಿಯ ಬಳಿ ಬಾಂಬ್ ಇರಬಹುದಾ ಅಂತ ಪರೀಕ್ಷೆ ಮಾಡಲು ಮುಂದಾಗ್ತಾರೆ. ಮುಂದಾದಾಗ ಅವರಿಗೆ ಅಚ್ಚರಿಯ ವಿಚಾರ ಕಾದಿರುತ್ತೆ. ಅದುವೇ ಅಲ್ಲಿ ಬಾಂಬ್ ಇತ್ತು. ಆದರೆ ಮೂರು ಸೆಕೆಂಡ್ನ ಹಿಂದೆಯೇ ಅದರ ವಯರ್ನ ತುಂಡು ಮಾಡಲಾಗಿತ್ತು. ಈ ವಯರ್ನ ತುಂಡು ಮಾಡಿರುವಂತವ್ರು ಯಾರು ಅಂತ ಕೇಳಿದ್ರೆ ಅಲ್ಲಿದ್ದಂತ ವಾನರ. ನಂತರ ಆ ವಾನರ ಎಲ್ಲಿ ಹೋಯಿತು ಅಂತ ನೋಡ್ಬೇಕಾದ್ರೆ ಹನುಮಂತ ದೇವಸ್ಥಾನದ ಮೇಲಿರುತ್ತೆ. ಪೊಲೀಸರು ಆ ವಾನರಕ್ಕೆ ಕೈಯನ್ನ ಮುಗೀತಾರೆ. ಅವರೆಲ್ರಿಗೂ ಕೂಡ ಗೊತ್ತಿತ್ತು ಬಜರಂಗ ಬಲಿಯೇ ಬಂದು ಈ ವಯರ್ನ ತುಂಡು ಮಾಡಿದ್ದಾರೆ ಅಂತ. ಈ ರೀತಿಯಲ್ಲಿ ಅಯೋಧ್ಯೆಯ ಹನುಮಾನ್ ಗರ್ಹಿಯನ್ನು ಕಾಪಾಡುವಲ್ಲಿ ಶ್ರೀ ಬಜರಂಗ ಬಲಿ ಯಶಸ್ವಿಯಾಗ್ತಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ಎಲ್ಲರೂ ಒಮ್ಮೆ ಹೇಳಿ ಜೈ ಬಜರಂಗ ಬಲಿ.